ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Neeharika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಆಲೂ ಪರೋಟವನ್ನು ಮಾಡ್ತಾ ಇದ್ದೇನೆ. ಯಾವ ರೀತಿ ಮಾಡುವುದು ಮತ್ತು ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಬೇಯಿಸಿಕೊಂಡಿರುವ ಆಲೂಗಡ್ಡೆ, ಉಳ್ಳಾಗಡ್ಡೆ, ಹಸಿ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವಿನ ಕರಿಬೇವು ಕೊತ್ತಂಬರಿ, ನಾದಿಟ್ಟುಕೊಂಡಿರುವ ಗೋಧಿ ಹಿಟ್ಟು, ಜೀರಿಗೆ, ಸಾಸಿವೆ, ಅರಿಶಿನ. ಒಂದು ಪಾತ್ರೆಯನ್ನು ಇಟ್ಟುಕೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿಯ ಸೊಪ್ಪು, ನಂತರ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ. ಉಳ್ಳಾಗಡ್ಡೆಯನ್ನು ಚೆನ್ನಾಗಿ ಎಣ್ಣೆ ಒಳಗೆ ಹುರಿದುಕೊಳ್ತಾ ಹುರಿದುಕೊಳ್ತಾ ಇದ್ದೇನೆ. ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗುವವರೆಗೆ ಹುರಿದುಕೊಳ್ಳಬೇಕು. ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು, ಎರಡು ಸ್ಪೂನಷ್ಟು ಹಸಿ ಖಾರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಮಸಾಲ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಎಣ್ಣೆ ಒಳಗೆ ಎಲ್ಲವನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ನಾ ಮಾಡಿರುವ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಂದಿಗೆ ಸೇರಿಸ್ತಾ ಇದ್ದೇನೆ ಬಟಾಟೆಯನ್ನು. ಬಟಾಟೆ ಉಳ್ಳಾಗಡ್ಡಿ ಎಲ್ಲವೂ ಮಿಕ್ಸ್ ಆಗಿ ಹೂರಣದ ರೀತಿ ಆಗಬೇಕು. ಇದು ಸ್ವಲ್ಪ ಅಳ್ಕ ಆಗಿರೋದರಿಂದ ನಾನು ಇದಕ್ಕೆ ಒಂದೆರಡು ಸ್ಪೂನಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸಿಕೊಳ್ತಾ ಇದ್ದೇನೆ. ಒಂದು ಮೂ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಈ ರೀತಿ ಉಂಡೆ ಟೈಪ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೇನೆ.
ನಂತರ ಪರೋಟವನ್ನು ಮಾಡಿಕೊಳ್ಳಲು ಎಲೆಯನ್ನು ಲಟ್ಟಿಸಿಕೊಳ್ತಾ ಇದ್ದೇನೆ. ಹೂರಣವನ್ನು ತುಂಬಿಕೊ ತುಂಬಿಕೊಳ್ತಾ ಇದ್ದೇನೆ. ಸ್ವಲ್ಪ ಹಿಟ್ಟು ಒಣ ಹಿಟ್ಟಿನೊಂದಿಗೆ ಇದು ಮಾಡಿ ಪರೋಟವನ್ನು ಲಟ್ಟಿಸ್ತಾ ಇದ್ದೇನೆ. ಈಚೆ ಕಡೆ ಹಂಚಿಟ್ಕೊತ ಹಂಚಿಟ್ಟಿದ್ದೇನೆ, ಕಾದೈತೆ ಹಂಚು, ಅದರ ಮೇಲೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಪರೋಟಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿ ಹಚ್ಚಿಕೊಳ್ಬೇಕು. ಹೊಳಸಿ ಹಾಕಿದ ನಂತರ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳಬೇಕು. ನಾ ಮಾಡಿದ ಪರೋಟ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪರೋಟ ಸವಿಯಲು ಸಿದ್ಧವಾಯಿತು. ತುಪ್ಪದೊಂದಿಗೆ ಬೆಣ್ಣೆಯೊಂದಿಗೆ ಸವಿಯಲು ಸಿದ್ಧವಾಯಿತು. ನಾ ಮಾಡಿದ ಪರೋಟ ಹೇಗಾಗಿದೆ ಕಮೆಂಟ್.